ಎಲ್ಲರಿಗೂ ನಮಸ್ಕಾರ. UTV ನ್ಯೂಸ್ಗೆ ಸ್ವಾಗತ. ನಾನು ಮೊಹಮ್ಮದ್ ಯೂಸುಫ್. ಈ ಬಿಜಾಪುರ ಅಂದ್ರ ಸೂಫಿ ಸಂತರ ನಾಡು, ಈ ಬಸವನ ನಾಡು. ಈ ಸೂಫಿ ಸಂತರ ನಾಡಿನಲ್ಲಿ ಮೊನ್ನೆ ಒಂದು 4-5 ದಿವಸ ಹಿಂದೆ ಏನ ಹೊರಗ ಊರದಿಂದ ಬಿಜಾಪುರ ಸಿಟಿ, ಬಿಜಾಪುರ ಜಿಲ್ಲೆಗೆ ಏನು ಕೂಲಿ ಕಾರ್ಮಿಕರು ದುಡಿಲಾಕ ಬರ್ತಾರ, ಅವ್ರ ಮ್ಯಾಗ ಏನ್ ದೌರ್ಜನ್ಯ ಆಗಿತ್ತು, ಆ ದೌರ್ಜನ್ಯ ವಿಡಿಯೋ ಮುಖಾಂತರ ಏನು ವೈರಲ್ ಆಗಿತ್ತು. ಆ ವಿಡಿಯೋ ನೋಡ್ಕೊಂಡ್ ಕೇಸಿಂದ ನಮ್ಮ ಶಾಸ್ತ್ರಿ ಹೊಸಮನಿಯವರು ತಮ್ಮ ಅವ್ರು ಯಾರ ಮ್ಯಾಗ ದೌರ್ಜನ್ಯ ಮಾಡಿದ್ರು, ಅವರಿಗೆ ಯಾರ ಮ್ಯಾಗ ದೌರ್ಜನ್ಯ ಆಗಿತ್ತು, ಅವರಿಗೆ ದವಾಖಾನೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿ ಪೂರ್ತಿ ಚಿಕಿತ್ಸೆ ಕೊಡಿಸಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಭೇಟಿಯಾಗಿ ಯಾರು ದೌರ್ಜನ್ಯ ಕೊಟ್ಟಿದ್ರು ಅವರಿಗೆ ಅರೆಸ್ಟ್ ಮಾಡುವಂತ ಕೆಲಸವನ್ನು ಇವತ್ತ ನಮ್ಮ ಶಾಸ್ತ್ರಿ ಅವರು ಮಾಡಿದ್ದಾರೆ. ಅವರು ನಮ್ಮ ಜೊತೆಗೆ ಈಗ ನಿಯರ್ ಆಗಿ ಅದಾರ, ಅವ್ರ ಜೊತೆಗೆ ಮಾತಾಡೋಣ. ಶಾಸ್ತ್ರಿ ಸಾಹೇಬ್ರ, ಮತ್ತೊಮ್ಮೆ ನಮ್ಮ ಚಾನೆಲ್ ನಿಮ್ ಸ್ವಾಗತ ಐತಿ.
ಸರ್, ನಮಸ್ಕಾರ.
ನಮಸ್ಕಾರ. ಏನ್ರಿ ಶಾಸ್ತ್ರಿ, ಇದು ವಿಷಯ ಏನದ್ರಿ?
ವಿಷಯ ಏನೈತೆ ಅಂತಂದ್ರ ಸರ್, ಕೂಲಿ ಕಾರ್ಮಿಕರ ಮೇಲೆ ಸತತವಾಗಿ ದೌರ್ಜನ್ಯಗಳು ಆಗ್ತಾನ ಅದಾವು. ಅದಕ್ಕಾಗಿ ನಾವು ಫಸ್ಟ್ ಮೊದಲಿಗೆ ಏನೈತಿ, UTV ನಿಮ್ಮ ಚಾನಲ್ ಸಂಸ್ಥಾಪಕರಾಗಿರ್ತಕ್ಕಂಥ ತಾವುಗಳಿಗೆ ನಾವು ಮೊದಲಿಗೆ ನಾವು ಅಭಿನಂದನೆಗಳನ್ನ ತಮ್ಗ ನಾ ಸಲ್ಲಿಸ್ತಾ ಇದ್ದೀನಿ.
ಹೌದು ಹೌದೌದು
ಯಾಕಪ್ಪ ಅಂತಂದ್ರ ಈ ಸತತವಾಗಿ ತಮ್ಮ ಚಾನಲ್ನಲ್ಲಿ ಈ ಕೂಲಿ ಕಾರ್ಮಿಕರೇ ಆಗಿರ್ತಕ್ಕಂಥ ಅನ್ಯಾಯವನ್ನು ತಮ್ಮ ಟಿವಿ ಮುಖಾಂತರ ಪಬ್ಲಿಸಿಟಿ ಬಿಜಾಪುರ ಜಿಲ್ಲೆಯಲ್ಲಿ ತಾವು ಮಾಡಿದಿರಿ.
ಹೌದು ಹೌದು ಹೌದು
ನಂತರ ನ್ಯಾಷನಲ್ ಮಾಧ್ಯಮಗಳಿಗೆ ತಾವು ವಿಷಯಗಳನ್ನು ತಿಳಿಸಿದ್ದಕ್ಕಾಗಿ ತಮಗೆ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ,
ಹೌದು
ನಮ್ಮ ಕೂಲಿ ಕಾರ್ಮಿಕರಿಗೆ ಏನ ಅನ್ಯಾಯ ಆಗಿದ್ದನ್ನ ಯಾರು ಅವರಿಗೆ 3 ದಿವಸ ಮಟ್ಟಿಗೆ ಕೂಡಿ ಹಾಕಿ ಎನ್ನ ಥರ್ಡ್ ಡಿಗ್ರಿ ಸ್ಟೇಟ್ಮೆಂಟ್ ತನ ಅವ್ರಿಗೇನು ಹೊಡೆದಿದ್ದಾರಲ್ಲ, ಅದು ಈಗ ಮಾನ್ಯ ನಮ್ಮ SP ಸಾಹೇಬರಾಗಿರ್ತಕ್ಕಂಥ ಲಕ್ಷ್ಮಣ್ ನಿಂಬರ್ಗಿ ಸರ್ಗಿಯೂ ಸಹಿತ ಕೂಡ ನಾನು ಅವರಿಗೆ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ಯಾಕಪ್ಪ ಅಂತಂದ್ರೆ ಇದು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ
ಹ್ಮ್
ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು ಮತ್ತು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ MB Patil ಸಾಹೇಬರು ಆಗಿರ್ಬೋದು ಮತ್ತು ಸಂತೋಷ್ ಲಾಡ್ ಸರ್ ಆಗಿರ್ಬೋದು, ಇದರ ಬಗ್ಗೆ ಯಾವುದೂ ಪಕ್ಷಪಾತ ಮಾಡದೆ ಇದನ್ನ ಒಂದು ಕೊನೆ ಹಂತಕ್ಕೆ ತಲುಪುವಂತ ವ್ಯವಸ್ಥೆಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದನೆಗಳ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಉದ್ದೇಶ ಅಷ್ಟೇ, ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಯಾರು ಕೂಲಿ ಕಾರ್ಮಿಕರಿಗೆ ಏನು ಮನ ಬಂದಂತೆ ಏನು ಥಳಿಸಿದಾರಲ್ಲ, ನಿನ್ನೆಯ ದಿವಸ ಮಾನ್ಯ SP ಸಾಹೇಬರು ಒಂದು ತಾಸಿನಲ್ಲಿ ಕಾರ್ಯಾಚರಣೆ ಮಾಡಿ ಕೃತ್ಯ ಮಾಡಿರ್ತಕ್ಕಂಥ ಆ 5 ಜನರನ್ನು ಕಸ್ಟಡಿಗೆ ತೆಗೆದುಕೊಂಡು ಅವರಿಗೆ ವಿಚಾರಣೆಗಳನ್ನು ಮಾಡಿ ಅವರು ತಮ್ಮ ಯಾವ ರೀತಿ ಇವರು ಥರ್ಡ್ ಡಿಗ್ರಿ ಟಾರ್ಚರ್ ಏನ್ ಮಾಡಿದಾರಲ್ಲ, ನನಗೆ ನಿನ್ನೆ ದಿವಸ ಅವರು ಕರೆದ ಕೆರಿಂದ, ಇಲ್ಲ ಶಾಸ್ತ್ರಿ ಅವರೇ ನೀವು ಮಾಡಿದ್ದು ಒಳ್ಳೇದಾಗಿದೆ ಅಂತ ಹೇಳ್ಕಿರಿಂದ ಆದ ಘಟನೆಯ ಬಗ್ಗೆ ಮಾನ್ಯ ಇಲಾಖೆ ಸರ್ ನನಗೆ 15ನೇ ತಾರೀಕಿನಿಂದ ಈಗಿನ ತಾರೀಕಿನವರೆಗೆ ನಡೆದ ಘಟನೆ ಬಗ್ಗೆ ವಿಚಾರಣೆ ಮಾಡಿ ನಿಮಗೆ ಒಳ್ಳೆಯ ನ್ಯಾಯವನ್ನು ನಾನು ನಿಮಗೆ ಕೊಡಿಸುತ್ತೇನೆ ಮತ್ತು ಈ ಕೃತ್ಯ ಎಸಗಿದವರ ಮೇಲೆ ಕಾನೂನು ಪ್ರಕರಣ ದಾಖಲು ಮಾಡಿಕೊಂಡು ಅವರಿಗೆ ಗಡಿಪಾರು ಮಾಡುವ ಮುಖಾಂತರ ರೌಡಿ ಶೀಟರ್ಗಳ ಕೇಸುಗಳ ದಾಖಲು ಮಾಡಿ SC ST ದೌರ್ಜನ್ಯ ಪ್ರಕರಣ ಮಾಡುವ ಮುಖಾಂತರ ಅವರಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ ಅಂತೇಳಿ ನನಗೆ ನಿನ್ನೆ 5 ಗಂಟೆಗೆ ತಮ್ಮ ಆಫೀಸ್ ಇಲಾಖೆ ಎಲ್ಲರನ್ನೂ ಕರೆದುಕೊಂಡು ಅವರ ನಜರಿಗೆ ನನಗೆ ಆಶ್ವಾಸನೆ ಕೊಟ್ಟು ಫೈನಲ್ ಮಾಡಿ ಹೇಳಿದಾಗೈತೆ.
ಟಾರ್ಚರ್ ಮಾಡಿ
ಹೇಳಿದರ ನಂತರ ಮುಖಾಂತರ ಇವತ್ತು ಕಾರ್ಯಾಚರಣೆ ಮಾಡಿ ಒಂದು ಫೈನಲ್ ಘಟ್ಟವನ್ನು ತಲುಪಿಸಿರ್ತಕ್ಕಂಥ ನಮ್ಮ ಬಿಜಾಪುರದ SP sir ಆಗಿರ್ತಕ್ಕಂಥ ಲಕ್ಷ್ಮಣ ಸಾಹೇಬರಿಗೆ ನಾನು ಇನ್ನೊಮ್ಮೆ ನಮಸ್ಕಾರಗಳನ್ನು ಹೇಳ್ತಾನೆ. ಯಾಕಪ್ಪ ಅಂತಂದ್ರ ಅವರಲ್ಲಿ ಒಂದು ನಂದ ವಿನಂತಿ, ಬಿಜಾಪುರದಲ್ಲಿ ಯಾವುದೇ ಕೂಲಿ ಕಾರ್ಮಿಕರು ಇರಲಿ, ಯಾವುದೇ ಜಾತಿಯವರಾಗಿರ್ಲಿ, ಅವರು ದಲಿತರು, ಬಡವರು, ಹಿಂದುಳಿದರು, ಅಲ್ಪಸಂಖ್ಯಾತರು, ಯಾವುದೇ ಸಮುದಾಯರಾಗಿರ್ಲಿ, ಅವರು ಇರೋತನ ಒಂದು ಇತಿಹಾಸ ಆಗ್ಬೇಕದು.
ಈ ತರ ಮಾಡಿರ್ತಕ್ಕಂಥ ಏನ ಅದರೆಲ್ಲ ಕೃತ್ಯ ಸಿಗದವರಿಗೆ ಒಂದು ಪನಿಷ್ಮೆಂಟ್ ನೀವು ತೋರಿಸಿದ್ದ ಆಗಿದ್ರೆ ಮುಂದಿನ ದಿನಮಾನಗಳಲ್ಲಿ ಯಾರು ಯಾವ ಮಾಲಕರು ಸಹಿತ ಕೂಲಿ ಕಾರ್ಮಿಕರಿಗೆ ಹೊಡೆಯುವಂತ ವ್ಯವಸ್ಥೆಗಳನ್ನು ಮಾಡುವುದಿಲ್ಲ. ಇದು ನನ್ನ ಆತ್ಮವಿಶ್ವಾಸದಿಂದ ನಾನು ಹೇಳುತ್ತೇನೆ. ಇವತ್ತು ನೀವು ನಿನ್ನೆ ಒಂದೇ ದಿವಸ ನೀವು ಕಾರ್ಯಾಚರಣೆ ಮಾಡಿಕರಿಂದ ಒಂದು ಫೈನಲ್ ಘಟ್ಟಕ್ಕೆ ತಲುಪಿಸಿ ನಮ್ಮ ಕೂಲಿ ಕಾರ್ಮಿಕರ, ದಲಿತ ಕೂಲಿ ಕಾರ್ಮಿಕರಿಗೆ ಏನು ನೀವು ನ್ಯಾಯ ಒದಗಿಸಿರಿ. ಇದೇ ರೀತಿ ದಲಿತರ ಅಲ್ಲಾರದೆ ಯಾವುದೇ ಸಮಾಜ ಬಂದರೂ ಸಹಿತ ತಾವು ತಮ್ಮ ಗಮನಕ್ಕೆ ತೆಗೆದುಕೊಂಡು ನೀವು ಇದನ್ನ ಪೂರ್ಣವಾಗಿ ಮಾಡ್ತೀರಂತ ನಾನು ನಂಬಿಕೆ ತಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ. ಇದೇ ತರನಾಗಿ ನನ್ನೊಂದು SP ಸಾಹೇಬರಲ್ಲಿ ಮನವಿ ಏನಪ್ಪಾ ಅಂತಂದ್ರ, ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಏನು ಕೂಲಿ ಕಾರ್ಮಿಕರುಗಳ ಏನ ಇಟ್ಟಂಗಿ ಬಟ್ಟಿಗಳೇನದಾವಲ್ಲ, ಅಲ್ಲಿ CC ಫುಟೇಜ್ಗಳನ್ನು ಕುಣಿಸುವಂತ ವ್ಯವಸ್ಥೆ ಮಾಡಿದ್ರೆ ಅದೊಂದ ಎಲ್ಲರಿಗೂ ಒಂದು ಅನುಕೂಲ ಆಕೈತಿ ಅಂತ ಹೇಳುತ್ತಾ.
ಈ ಪ್ರಕರಣ ಆಗ್ಯದತ್ತೀರಿ, ನಿಮ್ಗೆ ಹೆಂಗ್ ಗೊತ್ತಾಯ್ತು? ಯಾರ್ ಮಾಹಿತಿ ಕೊಟ್ರು?
ಈ ಪ್ರಕರಣದ ಸಲುವಾಗಿ ನಮಗೆ ಬುಧವಾರ ದಿವಸ ದಿನಾಂಕ 15ನೇ ತಾರೀಕಿಗೆ ಈ ಪ್ರಕರಣದ ಬಗ್ಗೆ ನನ್ಗೆ ಗೊತ್ತಾಯ್ತು. ಅಲ್ಲೇ ನಮ್ಮ ಊರ ಪಕ್ಕದಲ್ಲಿರುವ ಮರಚಿಕಲಿಕ್ಕೆ ಅವ್ರು ನನಗೆ ವಿಷಯ ತಿಳಿಸಿದಾಗ ನಾ ಏನ್ ಮಾಡಿ, ನೀ ಆಯ್ತು ನೋಡಿ ವಿಚಾರ ಮಾಡೋಣ ಅಂದಾಗ ಇದೊಂದು ಗೊತ್ತಾಯ್ತು. ಏನೋ ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಇದು ಹಾಕಿದ್ರು ಅವರು. ಅದು ರವಿವಾರ ದಿವಸ ನನ್ನ ನಜರಿಗೆ ಬಂದಾಗ, ವಿಡಿಯೋ ಬಂದಾಗ ಅದನ್ನ ನಾನು ತಮ್ಮ ಮೂಲಕನ ಪ್ರಚಾರ ಮಾಡುವಂತ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ.
ವಿಡಿಯೋ ಹಾಕಿದ್ರು.
ಯಾವುದೇ ಸಮುದಾಯರಾಗಿರ್ಲಿ, ಅವರು ಇರೋತನ ಒಂದು ಇತಿಹಾಸ ಆಗ್ಬೇಕದು. ಈ ತರ ಮಾಡಿರ್ತಕ್ಕಂಥ ಏನ ಅದರೆಲ್ಲ ಕೃತ್ಯ ಸಿಗದವರಿಗೆ ಒಂದು ಪನಿಷ್ಮೆಂಟ್ ನೀವು ತೋರಿಸಿದ್ದ ಆಗಿದ್ರೆ ಮುಂದಿನ ದಿನಮಾನಗಳಲ್ಲಿ ಯಾರು ಯಾವ ಮಾಲಕರು ಸಹಿತ ಕೂಲಿ ಕಾರ್ಮಿಕರಿಗೆ ಹೊಡೆಯುವಂತ ವ್ಯವಸ್ಥೆಗಳನ್ನು ಮಾಡುವುದಿಲ್ಲ. ಇದು ನನ್ನ ಆತ್ಮವಿಶ್ವಾಸದಿಂದ ನಾನು ಹೇಳುತ್ತೇನೆ. ಇವತ್ತು ನೀವು ನಿನ್ನೆ ಒಂದೇ ದಿವಸ ನೀವು ಕಾರ್ಯಾಚರಣೆ ಮಾಡಿಕರಿಂದ ಒಂದು ಫೈನಲ್ ಘಟ್ಟಕ್ಕೆ ತಲುಪಿಸಿ ನಮ್ಮ ಕೂಲಿ ಕಾರ್ಮಿಕರ, ದಲಿತ ಕೂಲಿ ಕಾರ್ಮಿಕರಿಗೆ ಏನು ನೀವು ನ್ಯಾಯ ಒದಗಿಸಿರಿ. ಇದೇ ರೀತಿ ದಲಿತರ ಅಲ್ಲಾರದೆ ಯಾವುದೇ ಸಮಾಜ ಬಂದರೂ ಸಹಿತ ತಾವು ತಮ್ಮ ಗಮನಕ್ಕೆ ತೆಗೆದುಕೊಂಡು ನೀವು ಇದನ್ನ ಪೂರ್ಣವಾಗಿ ಮಾಡ್ತೀರಂತ ನಾನು ನಂಬಿಕೆ ತಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ. ಇದೇ ತರನಾಗಿ ನನ್ನೊಂದು SP ಸಾಹೇಬರಲ್ಲಿ ಮನವಿ ಏನಪ್ಪಾ ಅಂತಂದ್ರ, ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಏನು ಕೂಲಿ ಕಾರ್ಮಿಕರುಗಳ ಏನ ಇಟ್ಟಂಗಿ ಬಟ್ಟಿಗಳೇನದಾವಲ್ಲ, ಅಲ್ಲಿ CC ಫುಟೇಜ್ಗಳನ್ನು ಕುಣಿಸುವಂತ ವ್ಯವಸ್ಥೆ ಮಾಡಿದ್ರೆ ಅದೊಂದ ಎಲ್ಲರಿಗೂ ಒಂದು ಅನುಕೂಲ ಆಕೈತಿ ಅಂತ ಹೇಳುತ್ತಾ,
ಈ ಪ್ರಕರಣ ಆಗ್ಯದತ್ತೀರಿ, ನಿಮ್ಗೆ ಹೆಂಗ್ ಗೊತ್ತಾಯ್ತು? ಯಾರ್ ಮಾಹಿತಿ ಕೊಟ್ರು?
ಈ ಪ್ರಕರಣದ ಸಲುವಾಗಿ ನಮಗೆ ಬುಧವಾರ ದಿವಸ ದಿನಾಂಕ 15ನೇ ತಾರೀಕಿಗೆ ಈ ಪ್ರಕರಣದ ಬಗ್ಗೆ ನಮ್ಗೆ ಗೊತ್ತಾಯ್ತು. ಅಲ್ಲಿ ನಮ್ಮ ಊರ ಪಕ್ಕದಲ್ಲಿರುವಂತ ಮರಚಿಕಲಿಕ್ಕಿ ಅವ್ರು ನನಗೆ ವಿಷಯ ತಿಳಿಸಿದಾಗ ನಾ ಏನ್ ಮಾಡಿ, ನೀ ಆಯ್ತು ನೋಡಿ ವಿಚಾರ ಮಾಡೋಣ ಅಂದಾಗ ಇದೊಂದು ಗೊತ್ತಾಯ್ತು. ಏನೋ ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಇದು ಹಾಕಿದ್ರು ಅವರು. ಅದು ರವಿವಾರ ದಿವಸ ನನ್ನ ನಜರಿಗೆ ಬಂದಾಗ, ವಿಡಿಯೋ ಬಂದಾಗ ಅದನ್ನ ನಾನು ತಮ್ಮ ಮೂಲಕನ ಪ್ರಚಾರ ಮಾಡುವಂತ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ.
ವಿಡಿಯೋ ಹಾಕಿದ್ರು.
ಯಾಕಂತಂದ್ರ ನಮಗೆ ಇಲ್ಲಿ ಫಸ್ಟ್ ಎಲ್ಲಾ ಮಾಧ್ಯಮದವರು, ನ್ಯಾಷನಲ್ ಮೀಡಿಯಾಗಳು ನನಗೆ ಪರಿಚಯ ಇದ್ದು, ನಾನು ಅವ್ರಿಗೆ ಯಾಕೆ ಕೊಡ್ಲಿಲ್ಲಪ್ಪ ಅಂತಂದ್ರೆ, ಈಗ ನಿಮ್ ಮಾಧ್ಯಮಗಳು ಏನದಪ್ಪ ಅಂದ್ರೆ, ನಾ ಹೆಚ್ಚ ನೀ ಹೆಚ್ಚ ಅನ್ನೋ ವಿಚಾರಗಳು ಅದಾವ.
ಹೌದೌದು.
ನಾನು ಯಾರಿಗೆ ಅದನ್ನ ಕೊಡ್ಲಿಲ್ಲ, ನಿಮ್ಗೆ ಯಾಕೆ ಕೊಟ್ಟನೆ ಅಂದ್ರೆ, ನೀವು ನನ್ನ ಆತ್ಮೀಯರು. ಮತ್ತೆ ಯಾವುದೇ ವಿಷಯಗಳು ಬರ್ಲಿ ಬಿಜಾಪುರದಲ್ಲಿ ಫಸ್ಟ್ ಪ್ರಚಾರ ಮಾಡೋರೆ ನಿಮ್ಮಿಂದನೇ ಸ್ಟಾರ್ಟ್ ಆಗಿದ್ದು, ನ್ಯಾಷನಲ್ ಮೀಡಿಯಾಗಳ ನಂತರ ಅವು.
ಹೌದೌದು.
ಯಾಕಂದ್ರೆ ನನ್ನ ಆತ್ಮವಿಶ್ವಾಸದಿಂದ ಹೇಳ್ತೀನಿ ಸರ್.
ನಮ್ಮ ಕರ್ತವ್ಯ ಐತಲ್ರಿ.
ಇಲ್ಲ ಸರ್, ನೀವು ಆತ್ಮ ಕರ್ತವ್ಯ ಇದ್ರ ಸಹಿತ ಯಾರ ಕಡೆನೂ ಏನು ಮಾಡ್ಲಾರ್ದು, ಯಾವುದೇ ವಿಷಯ ಇದ್ರು ತಕ್ಷಣ ಒಂದ್ 2 ಸೆಕೆಂಡ್ಗೆ ಅಲ್ಲಿ ಅವರಿಗೆ ಹೋಗಿ ಮುಂದೆ ನಿಂದಿರ್ತಿರಲ್ಲ, ಅದ ಒಂದು ಕರ್ತವ್ಯ.
ಈ ಮಾಧ್ಯಮದವ್ರದ್ದು ಧರ್ಮ ಅದೇ ಅದಲ್ರಿ.
ಹೌದು.
Public emergency related civil services ಅಂತೇಳಿ ಐತಿ ಪ್ರೆಸ್ ಅಂದ್ರ. ಮತ್ ನಮ್ ಧರ್ಮ ಅದರಿ, ನಾವ್ ಮಾಡಿಬೇಕಲ್ಲ, ತೋರಿಸ್ಬೇಕಲ್ರಿ. ನಾವ್ ತೋರ್ಸಿಲ್ಲ ಅಂದ್ರ ಜನರಿಗೆ ಹೆಂಗ್ ಸತ್ಯಾಂಶ ಗೊತ್ತಾಗ್ತದೆ?
ಇಲ್ಲ ಸರ್, ನೀವು ಮಾಡಿದರೆ ತುಂಬಾ ನಿಮ್ಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಮತ್ತೆ ಇನ್ನೊಂದೇನು, ನೀವು ಕೊಟ್ಟಿದ್ದಕ್ಕಾಗಿ ನ್ಯಾಷನಲ್ ಮೀಡಿಯಾಗಳು ಈಗ ಬೆಂಗಳೂರು ಲೆವೆಲ್ ತನ ಎಲ್ಲಾ ಮೀಡಿಯಾಗಳು ಎಚ್ಚೆತ್ತುಕೊಂಡು ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗೈತೆ, ಅನ್ಯಾಯ ಆಗೈತೆ ಅಲ್ರಿ. ಈಗ ಮೇನ್ ಮೂವ್ ಮಾಡಿದವ್ರನ್ನ ಬಿಟ್ಟು ಮೂಗ್ಬಟ್ ಮಾಡೋದವ್ರನ್ನ ಹಿಡಿಯಕಾಗತ್ತೆ ಸರ?
ಇಲ್ಲ, ಹಂಗಿಲ್ಲ ಸರ್.
ಇಲ್ಲಲ್ಲ, ಇರ್ಲಿ. ಎಲ್ಲಾ ಮೀಡಿಯಾದವ್ರಿಗೂ ನೀವತ್ತ ಹೇಳ್ತಾರತ್ತಕ್ಕೆಂದ ಅವ್ರು ಬೇಜಾರ್ ಮಾಡ್ಕೋಬಾರ್ದು. ಎಲ್ಲಾ ನನ್ನ ಮೀಡಿಯಾ ಮಾಧ್ಯಮದ ನ್ಯಾಷನಲ್ ನ್ಯೂಸ್ ಅದ ಎಲ್ಲಾ ನನ್ನ ಪತ್ರಕರ್ತ ಸಂಪಾದಕರಿಗೆ ನಾನು ಇವತ್ತು ಅವರಿಗೆ ಹೃದಯ ಪೂರಕವಾಗಿ ಅವರಿಗೆ ನಮಸ್ಕರಿಸುತ್ತಾ, ಯಾಕಂತಂದ್ರ ಇದೊಂದು ಕೂಲಿ ಕಾರ್ಮಿಕರ ಬಗ್ಗೆ ನೀವು ಇಡೀ ಎಲ್ಲಾ ಜಿಲ್ಲೆಯಲ್ಲಿ ಹೇಳುವಂತ ಕೆಲಸಗಳನ್ನ ಮಾಡಿದಿರಿ. ಅದಕ್ಕಾಗಿ ನಾನು ಅಭಿನಂದನೆಯನ್ನ ಅವರಿಗೆ ಮತ್ತೊಮ್ಮೆ ಸಲ್ಲಿಸುತ್ತೇನೆ ಅಂತ ಹೇಳಿ ಈ ಮೂಲಕ ತಮಗೆ ಹೇಳುತ್ತೇನೆ.
ಈಗ ನೋಡ್ರಿ, ಬಿಜಾಪುರ ಜಿಲ್ಲೆ ಒಳಗ ಯಾವ ಕೂಲಿ ಕಾರ್ಮಿಕ ಬ್ಯಾರೆ ಊರ್ದಿಂದ ಬರ್ಬೇಕಾದ್ರ ಈಗ ಅವ್ರು ಭಯ ಪಡಂಗಿಲ್ಲ. ಯಾಕಂತ ಕೇಳ್ರಿ, ಏನ ನಮ್ಗ ನಮ್ಮ ಮ್ಯಾಗ ದೌರ್ಜನ್ಯ ಆದ್ರ ಈ ನಮ್ ಜೊತೆಗೆ ಏನದ ಶಾಸ್ತ್ರಿ ಅವರು ಅನ್ನೋಂತ ನಮ್ ಜೊತೆಗೆ ಅದಾರಪ್ಪ.
ಸರ್, ಓ ಸರ್, ಸರ್, ಅದಕ್ಕೆ ನಾವು ತಮ್ಗ ತಾವು ಬೆಂಬಲವನ್ನು ಸೂಚಿಸೋದು ಅಲ್ಲದೆ, ಯಾ ಕೂಲಿ ಕಾರ್ಮಿಕರಿಗೆ ಇನ್ನು ಮುಂದೆ ಏನು ಅನ್ಯಾಯ ಆಕೈತಲ್ಲ, ಅವಾಗ ಸತತ ಅವರ ಬೆಂಬಲಕ್ಕೆ ನಾ ಸದಾ ಇರ್ತೇನೆ ಅಂತ ತಮ್ಮ ಪರವಾಗಿ ನಾ ಹೇಳ್ತಾ ಇದ್ದೇನೆ ಸರ್.
ಪರವಾಗಿ. ಸದಾ ಸದಾ
ಯಾವುದೇ ಸಮುದಾಯ ಆಗಿರ್ಬೋದು, ನಮ್ಮ ತಳ ಸಮುದಾಯ ಆಗಿರ್ತಕ್ಕಂತ ಆಗಿರ್ಬೋದು, ಅಲ್ಪಸಂಖ್ಯಾತ ಆಗಿರ್ಬೋದು, ದಲಿತರಾಗಿರ್ಬೋದು, ಯಾರೇ ಆಗಿದ್ರು ಅವ್ರ ಬೆಂಬಲಕ್ಕೆ ನಾವು ಬರ್ತೇವೆ.
ಇಲ್ಲ, ಈಗೇನ ಆ ಇಟಂಗಿ ಬಟ್ಟಿದವ್ರು ಅದಾರಲ್ರಿ, ಅವರು ಈ ತರ ಇವರು ಕೂಲಿ ಕಾರ್ಮಿಕ ಅವ್ರ ಮ್ಯಾಗ ಈ ಇಷ್ಟ ಕ್ರೂರ ರೀತಿಯಿಂದ ದರ್ಜನೆ ಮಾಡೋದು ಏನ್ ಕಾರಣ ಇತ್ತು?
ಹಾ
ಇವ್ರೇನ್ ಬ್ಯಾರೆ ಊರವ್ರ ಅದಾರ ಅಂತೇಳಿ ಏನ ಇವ್ರೇನ್ ಅವ್ರ ಕಡೆ ಏನ ಅಡ್ವಾನ್ಸ್ ಏನ್ ರೊಕ್ಕ ಬಿಕ್ ತಗೊಂಡಿದ್ರು ಏನ ಏನ್ ಏನು ಸತ್ತಾಂಶ ಏನ್ ಹಕೀಕತ್? ನೀವು 3 ದಿವಸ ತಿರುಗಾಡತ್ತೀರಿ ನೀವು.
ಸರ್ ಏನಿಲ್ಲ, ಇವರು ಮೂರು ಜನ ಕೂಡಿ ಇವ್ರ ಕಡೆಯಿಂದ ಪೈಲೆ ಏನ್ ತಗೋತಾರೆ, 20-20 ಸಾವಿರ ರೂಪಾಯಿಗಳನ್ನ ಇವ್ರು ಅವ್ರ ಕಡೆಯಿಂದ ತಗೊಂಡಿರ್ತಾರೆ ಮೊದಲು.
ಹ್ಮ್ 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 ಹ್ಮ್
ನಾನು ನಮ್ಮವ್ರದ್ದು ತಪ್ಪತ್ತೈತಿರ, ನಾನು ಯಾರ ಪರನು ಕೂಲಿ ಕಾರ್ಮಿಕರ ಪರವಾಗಿನೂ ಮಾಡಲ್ಲ, ಮಾಲಕರ ಪರವಾಗಿ ನಾನು ಹೇಳಲ್ಲ.
ಹಾ ಹೌದೌದೌದು
ಯಾಕಪ್ಪ ಅಂತಂದ್ರೆ ಇವ್ರು 3 ತಿಂಗಳಿಂದ 20-20 ಸಾವಿರ ರೂಪಾಯಿ ತಗೊಂಡ್ರ ಅಂದ್ರೆ 90,000 ರೂಪಾಯಿಗಳ ಅದು ಮೂರು ಮಂದಿ 90,000 ರೂಪಾಯಿಗಳ ಅದು ನಿಜ.
ಹೌದೌದು
ಒಬ್ಬೊಬ್ಬರಿಗೆ ಹಂಚಿದ್ರೆ ಇದು ಸಾರಿ 20-20 ಸಾವಿರ ರೂಪಾಯಿ, 60,000 ರೂಪಾಯಿ ಆಯ್ತು.
60,000, 60,000 ರೂಪಾಯಿ, 60,000 ರೂಪಾಯಿ.
ಅಂದಾಗ ಇವ್ರು 3 ತಿಂಗಳು ದುಡಿದ್ರಂದ್ರೆ ದಿವಸದ ಕೂಲಿ ಎಷ್ಟ? 600 ರೂಪಾಯಿ, ಅಥವಾ ಅವ್ರು ಕೊಡ್ತಕ್ಕಂಥದ್ದು 600 ರೂಪಾಯಿ ಸಾಯಂಕಾಲ ತನ.
ಹ್ಮ್ ಹ್ಮ್
ಅದಕ್ಕೆ ಟೈಮಿಂಗ್ ಎಷ್ಟ? 8 ಗಂಟೆಯಿಂದ 5 ಗಂಟೆ.
ಹ್ಮ್ ಹ್ಮ್
ಸರ್ ಇಲ್ಲ ಅಂದ್ರೆ 9 ಗಂಟೆಯಿಂದ 5 ಗಂಟೆ ತನಕ ಟೈಮಿಂಗ್ ಇರ್ತಾವ.
ಹ್ಮ್ ಹಾ
ಇವ್ರು ಹಂಗ್ ಮಾಡ್ತಾ ಇದ್ದಲ್ಲ ಇವ್ರಿಗೆ. ಇವ್ರಿಗೆ ಏನ್ ಮಾಡ್ತಾ ಇದ್ರು ಅಂದ್ರೆ ಮುಂಜಾನೆ 8 9 ಗಂಟೆಕ 8 ಗಂಟೆಕ ಸ್ಟಾರ್ಟ್ ಮಾಡಿದ್ರ ಅಂದ್ರ ರಾತ್ರಿ 9ರ ತನಕ ದುಡಿಸುವಂತ ವ್ಯವಸ್ಥೆಗಳು ಇವ್ರು ಆಗಿದ್ದು.
ಹ್ಮ್
ಮತ್ತೆ ರಾತ್ರಿ ಆಗಿತ್ತು ಅಂದ್ರೆ ಮತ್ ಮುಂದೆ 1-2 ತಾಸು 11, 12 ತನಕ ಮಾಡುವಂತ ದುಡಿಸುವಂತ ವ್ಯವಸ್ಥೆಗಳನ್ನು ಮಾಡಿದ್ರು.
ಹ್ಮ್
ಇವ್ರು ಸರಿಯಾಗಿ ನಿದ್ದೆ ಇರ್ಲಿಲ್ಲ, ಸರಿಯಾಗಿ ಇವ್ರಿಗೆ ಹೊಟ್ಟಿಗೆ ಅನ್ನ ಇರ್ಲಿಲ್ಲ.
ಅನ್ನ ಊಟ ಇದ್ದೀರ.
ಅದಕ್ಕಾಗಿ ಇವ್ರು ಏನ್ ಮಾಡಿದ್ರು, ಬೇಸತ್ಕೆರಿಂದ ಏನಪ್ಪಾ ನಾವ್ ಯಾಕರೆ ಬಂದು ಇವ್ರ ಕಡೆ ಸಿಗ್ತೀವಿ ಅಂತ ಇವ್ರು ಯಾನೇನ ದನ ಇದು ಹೊಲದಲ್ಲಿ ಏನ ದನಗಳನ್ನ ಏನ ದುಡಿಸ್ಕೊತಿರ್ತಾರಲ್ಲ ಆ ರೀತಿ ಇವ್ರನ್ನ ದುಡಿಸ್ಕೊಂತ ಅಂತ ವ್ಯವಸ್ಥೆಗಳನ್ನ ಮಾಡಿದ್ರು ಅವ್ರ ಮಾಲಕರಿಗೆ.
ಶಿಪ್ ಶಿಪ್ ಹಾ ಹೌದು.
ಮಾಲಕರಿಗೆ ಏನ್ರಿ ಕೆಲಸ ಆಗ್ಬೇಕು, ಅವ್ರಿಗೆ ದುಡ್ಡು ಬರ್ಬೇಕು, ಯಾರ್ ದುಡಿದ್ರ ಏನ್ರಿ, ಯಾರ್ ಸತ್ರ ಏನ್ರಿ, ವಿಚಾರ ಯಾರು ಮಾಡಾಕತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಇವ್ರು ಬೇಸತ್ ಏನ್ ಮಾಡಿದ್ರು, ಸಂಕ್ರಮಣದ ನಿಮಿತ್ತವಾಗಿ ಅಂತ ಹೇಳ್ಕೊಂಡು ತಮ್ಮ ಊರಿಗಳೇನ ಹೋಗ್ತಾರೆ. ಇವರ ಹೇಳ್ತಾರ, ಆಯ್ತು ಏ ಇವತ್ತು ನೀವು ಬರ್ಲೇಬೇಕು ಅಂತ ಹೇಳ್ಕೊಂಡು ಇವ್ರಿಗೆ ಆಜ್ಞೆ ಮಾಡ್ತಾರ.
ಇಲ್ರಿ, ದೊಡ್ಡ ಹಬ್ಬದ ಸಂಕ್ರಮಣ ಹಬ್ಬ ಅಂದ್ರ ಒಂದು ಹಿಂದೂ ಸಮಾಜ ಒಳಗ್ ದೊಡ್ಡ ಹಬ್ಬ ರೀ. ಆ ಹಬ್ಬ ಒಳಗ್ ಇವ್ರು ಬಿಡಂಗಿಲ್ಲ ಅಂದ್ರ ಮತ್ತೆ ಇವು ಎಂತವ್ರಿ?
ಅದು ಎಂತವ್ರು ಅನ್ನೋದು ಈಗ ನೀವೆಲ್ಲ ಮಾಧ್ಯಮದವ್ರು ತೋರಿಸ್ಕೊಟ್ರಿಲ್ಲ,
ಅದೇ ಈಗ ಸೋಷಿಯಲ್ ಮೀಡಿಯಾ ಪವರ್ ಗೊತ್ತೈತಲ್ಲ ಅವ್ರಿಗೆ.
ಗೊತ್ತಾಯ್ತಲ್ಲ, ಗೊತ್ತಾಯ್ತಾ ಸರ್?
ಮತ್ತೆ ಸೋಷಿಯಲ್ ಮೀಡಿಯಾದಾಗ ನಾವು ಪ್ರದರ್ಶನ ಮಾಡಿ ಇನ್ಸ್ಟಾಗ್ರಾಮ್ದಾಗ ಇವರು ಹೊಡೆದಿದ್ದು ವಿಡಿಯೋ ಅಪ್ಲೋಡ್ ಮಾಡ್ತಾರ ಅಂದ್ರ ಮತ್ ಇವ್ರಿಗೆ ನೋಡ್ರಿ ಪೊಲೀಸರು ಭಯ ಇಲ್ಲ, ಈ ಸಾರ್ವಜನಿಕರಿಗೂ ಭಯ ಇಲ್ಲ, ಎಷ್ಟು ಜನರು ನೋಡ್ತಾರದ ಅದನ್ನು ಭಯ ಇಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ.
ಇದ್ರ ಮುಂದೆ ಇವ್ರದ್ದು ಗತಿ ಏನಾಗ್ತದ ಅಂದ್ರೆ ಅದನ್ನು ಇವ್ರಿಗೆ ಗೊತ್ತಿಲ್ಲ.
ಹಾ,
ಈಗ ಸೋಷಿಯಲ್ ಮೀಡಿಯಾ ಪವರ್ ಗೊತ್ತೈತಲ್ರಿ ಇವ್ರೆಲ್ಲರಿಗೆ.
ಗೊತ್ತಾಯ್ತು ಸರ್.
ಮತ್ತೆ
ತುಂಬಾ ಯಾಕಂತಂದ್ರ ನೀವು ಸತತವಾಗಿ ಕಾರ್ಯಾಚರಣೆಯಲ್ಲಿ ನಿಮ್ಮ ಒಂದ 12 ಗಂಟೆ 8 ಗಂಟೆಯಲ್ಲಿ ನೀವು ಏನಂಬುದನ್ನ ಇಡೀ ರಾಜ್ಯಕ್ಕೆ ತೋರಿಸಿರಿ.
ರಾಜ್ಯಕ್ಕೆ ತೋರಿಸೋರು.
ಆಯ್ತು ಅಷ್ಟೇ. ಮತ್ ಮುಂದೆ ಅವ್ರು ಮಾಡಿದ್ರತ್ತಂದ್ರ ಬಾಬಾ ಸಾಹೇಬ್ ತತ್ವದಲ್ಲಿ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅವ್ ಯಾರಂತರೂ ಕಣ್ಣು ಮುಚ್ಚಿ ತಪ್ಸೋಳ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಈಗ ನಾನಾಗಿರ್ಬೋದು, ಅವ್ರಾಗಿರ್ಬೋದು, ಕಾನೂನು ಅಡಿಯಲ್ಲಿ ಎಲ್ಲರೂ ಕೆಲಸ ಮಾಡಬೇಕು. ಅದಕ್ಕೆ ನಂದೊಂದು ಇದೊಂದು ವಿನಂತಿ, ನಾವು ಇವ್ರು ಏನ್ ಮಾಲಕರುಗಳಿದ್ದಾರಲ್ಲ, ಇನ್ನು ಮುಂದಾದ್ರೂ ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಲ್ಲಿ ಕಾರ್ಮಿಕರುಗಳನ್ನ ದುಡಿಸುವಂತ ವ್ಯವಸ್ಥೆಗಳನ್ನ ಮಾಡ್ರಿ.
ಈಗ ನೋಡ್ರಿ, ಒಂದು ಯಾವಾದ್ರೆ ಫ್ಯಾಕ್ಟ್ರಿ ಆಗ್ಲಿ, ಯಾವಾದ್ರೆ ಉದ್ಯೋಗಪತಿ ಅಂದ್ರೆ ಫ್ಯಾಕ್ಟ್ರಿ ಆಗ್ಲಿ, ಇಲ್ಲಾಂದ್ರೆ ಇಂಥ ಇಟ್ಟಂಗಿ ಬಟ್ಟಿ ಆಗ್ಲಿ, ಏನಾರ ಅವ್ರ ಕೂಲಿ ಕಾರ್ಮಿಕರಿಗೆ ನಾವು ಕೆಲಸ ಕೊಡ್ತೀವಿ, ನಾವು ದುಡಿಸ್ಕೊತೀವಿ ಅಂದ್ರೆ ಅವರು ಅವ್ರ ಕಡೆ ಕಂಪಲ್ಸರಿ ಇನ್ಶೂರೆನ್ಸ್ ಮಾಡಿಸ್ಬೇಕು, ಅವ್ರದ್ದು ಒಂದು ಲೇಬರ್ ಕಾರ್ಡ್ ಮಾಡ್ಬೇಕು. ಇವ್ರದ್ದು ಏನೂ ಇಲ್ಲ ನೋಡ್ರಿ, ಬ್ಯಾರೆ ಊರಿಂದ ಬಂದಾರ ಅಂತೇಳಿ ಈ ಪರಿ ಇವ್ರು ದುಡಿಸ್ಲಾತ್ತಾರ ಅಂದ್ರ ಮತ್ ಇವ್ರು ಮನುಷ್ಯತ್ವ ಇವ್ರಿಗೆ ಬಲ್ಲಿ ಇಲ್ಲ.
ಮನುಷ್ಯತ್ವ ಏನಿಲ್ಲ ಅಂತಂದ್ರೆ ಅದಕ್ಕ ಸಂವಿಧಾನದ ಅಡಿಯಲ್ಲಿ ಅವರಿಗೆ ಮನುಷ್ಯರು ಏನ್ ಅನ್ಬೋದು ಅದು ಈಗ ಗೊತ್ತಾಕೈತಿ ಅವ್ರಿಗೆ.
ಗೊತ್ತಾಕತ್.
FIR ಮಾಡಿದಾಗೈತಿ. ರೌಡಿ ಶೀಟರ್ನ ಓಪನ್ ಮಾಡ್ತಾರ, 7 PCR ಕೇಸುಗಳನ್ನ ಹಾಕ್ತಾರ, ಗಡಿಪಾರ್ ಮಾಡುವಂತ ವ್ಯವಸ್ಥೆಗಳನ್ನ ಮಾಡ್ತಾರ. ಅದು ಇದು ಮಾಡ್ತಾರಂತ ಕೇಳಿದ ಆತ್ಮವಿಶ್ವಾಸವಾಗಿ ನಾನು ಮಾನ್ಯ SP ಸಾಹೇಬ್ರ ಲಕ್ಷ್ಮಣ್ ಸಾಹೇಬರಿಗೆ ನಾನು ವಿನಂತಿ ಮಾಡಿಕೊಂಡಾಗ ಅವ್ರೇನಾದ್ರು ಅವ್ರು ನನಗೆ ಪರ್ಸನಲ್ ನಂಬರ್ ಕೊಟ್ಟರಿಂದ, ಹೊಸ್ಮನಿ ನೀನು ಯಾವುದೇ ಸಮಾಜಕ್ಕೆ ತುಳ್ಕಕ್ಕೆ ಒಳಗಾದಾಗ ನನಗೆ 6 ತಾಸು ರಾತ್ರಿಯಾಗಲ್ಲ, 24x7 ನನಗೆ ಕಾಲ್ ಮಾಡಂತ ನನ್ಗೆ ಹೇಳಿದ್ರು. ಅದೇ ಒಂದು ದೊಡ್ಡ ನನ್ಗೆ ಖುಷಿ ಆಯ್ತು. ಯಾವುದೇ ಇನ್ನುವರೆಗಾದ್ರೂ ಇಲಾಖೆಯಲ್ಲಿ ನಾವು ಡಿಪಾರ್ಟ್ಮೆಂಟ್ ಅಗ್ದಿ ನಮ್ಗೆಲ್ಲರೂ ಡಿಪಾರ್ಟ್ಮೆಂಟ್, ನಾವು ಯಾರು ಪರ್ ಅಪರ್ ಅಂತ ನಾವ್ ಯಾರು ಅಲ್ಲ, ಎಲ್ಲರನ್ನೂ ಸರಿ ಸಮಾನ ನೋಡ್ತಿದ್ವಿ. ಯಾವುದೇ ಒಂದು ಕೆಲಸ ಇದ್ರು ಸರ್ ನೋಡ್ರಿ ಅಂದಾಗ ಎಲ್ಲಾ ಇಲಾಖೆದ ಡಿಪಾರ್ಟ್ಮೆಂಟ್ ಆಗ್ಲಿ ಅವರು ನಮ್ಮ ಕೆಲಸವನ್ನ ಬರೀ ಫೋನ್ ಮುಖಾಂತರ ನನಗೆ ಮಾಡಿಕೊಟ್ಟಾರ. ಅವ್ರ ಅಪೋಸಿಟ್ ನಾವು ಮಾತಾಡೋದು ಸರಿ ಆಗಂಗಿಲ್ಲ. ನನ್ಗೆ ವಿಶ್ವಾಸ ಕೊಟ್ಟಂದ್ರೆ ಅದಕ್ಕೆ ನಾವು ವಿಶ್ವಾಸ ಬದ್ಧ ಆಗ್ಬೇಕು. ಇಲ್ಲ ಅವ್ರು ನಮ್ಗೆ ವಿಶ್ವಾಸ ಬದ್ಧ ಆಗಿಲ್ಲ ಅಂತಕೊಂಡು ಅವ್ರ ವಿರುದ್ಧ ಸ್ಟ್ರೈಕ್ ಮಾಡೋದಾಗ್ಲಿ, ಅವ್ರ ವಿರುದ್ಧ ಘೋಷಣೆಗಳನ್ನ ಕೂಗುದಾಗ್ಲಿ ಅಂತ ಮಾಡುವಂತ ಕೆಲಸನ ಎಂದೂ ಮಾಡಂಗಿಲ್ಲ. ಯಾಕಂತಂದ್ರೆ ಬಾಬಾ ಸಾಹೇಬರು ನಮ್ಗೆ ಪೆನ್ನನ್ನು ಕೊಟ್ಟಾರ, ಪೆನ್ನಿನ ಮುಖಾಂತರ ನಾವು ಅವ್ರಿಗೆ ಉತ್ತರವನ್ನು ತೋರಿಸ್ತೀವಿ. ನಿಮ್ಮ ಮುಖಾಂತರ ಎಲ್ಲರಿಗೂ ನಾವು ಏನ್ ಎಂಬುದು ಎಲ್ಲರಿಗೂ ಗೊತ್ತಾಗೈತಿ. ಕಾರ್ಮಿಕರಿಗೆ ಎಲ್ಲೇ ಅನ್ಯಾಯ ಆಗಲಿ ಅವಾಗ ನಾವು ನಿಮ್ಮ ಸಪೋರ್ಟ್ದಿಂದ ನಾವು ಅವರಿಗೆ ಬೆಂಬಲವನ್ನ 100ಕ್ಕೆ 100 ಕೊಡುವಂತ ವ್ಯವಸ್ಥೆಗಳು ಮಾಡ್ತೀವಿ. ನಮ್ ನಿಂಬಾಳ್ ಸರ್ ಅಂತ ಅವರು, ಯಾಕಂತಂದ್ರೆ ಇನ್ನೂವರೆಗೆ ನಾವು ಸತತ ಎಲ್ಲಾ SP ಗಳನ್ನ ನಾವು ನೋಡಿವಿ. ಇಂತ ಕರೆಕ್ಟ್ ಆಫೀಸರ್, ಯಾಕಂದ್ರೆ ಅವ್ರಿಗೆ ಸಿಂಗಮ್ ಅಂದ್ರೂ ನಮಗ್ ಸಾಧ್ಯ ಆಗ್ತಾ ಇಲ್ಲ. ಯಾಕಂತಂದ್ರೆ ಒಂದು ಕರೆಕ್ಟ್ ಆಫೀಸರ್ ಯಾರ್ದು ನೋಡ್ಲಾರ್ದೆ, ಈಗ ನಾವು ಆಫೀಸ್ಗೆ ಹೋದ್ವಿ ಅಂತಂದ್ರೆ ನಮ್ಮನ್ನ ಕುಂಡ್ರಿಸಿ ನಮ್ಮ ವಿಚಾರಗಳನ್ನ ಕೇಳ್ತಾರ ಅವ್ರು. 10-15 ಮಿನಿಟ್ ಅರ್ಧ ತಾಸು ತನಕ ನಮ್ಮ ಜೋಡಿ ಚರ್ಚೆ ಮಾಡ್ತಾರ. ಇಂಥ ಆಫೀಸರ್ ನಾನು ಸಂಘಟನೆಯಲ್ಲಿ ಸುಮಾರು 10-15 ವರ್ಷಗಳಿಂದ ಅದನ್ನ ಕರಿ ಇಂಥ ಆಫೀಸರ್ ನಾ ಎಂದೂ ನೋಡಿಲ್ಲ.
ಯಾಕಪ್ಪ ಅಂತಂದ್ರೆ ಅವ್ರ ನಾವ್ ಯಾಕೆ ಅಷ್ಟ ಹಂಬಲದಿಂದ ನಾವ್ ಅವ್ರ ಬಗ್ಗೆ ಹೇಳ್ತನಪ್ಪ ಅಂತಂದ್ರೆ, ಅವ್ರ ತಿಳಿ ನಾವು ಆಫೀಸರ್ ಅಲ್ಲಿ ಆಫೀಸ್ಗೆ ಹೋದಾಗ ನಾವು ಆಫೀಸರ್ ಅಂತ ಹೇಳ್ಕೊಂಡು ಅವ್ರು ವರ್ತನೆ ಮಾಡಲ್ಲ ನಮಗ.
ಹ್ಮ್
ನಾವ್ರು ಒಬ್ಬ ಸಾಮಾನ್ಯ ಅಂತ ಜನ ಅಂತ ಹೇಳ್ಕೊಂಡು ನಮ್ ಜೋಡಿ ಚರ್ಚೆ ಮಾಡ್ತಾರ ಅವ್ರು.
ಹ್ಮ್ ಹ್ಮ್
ಇಂಥ ಆಫೀಸರ್ ಕರೆಕ್ಟ್ ಆಫೀಸರ್ ಅದಾರ, ಎಲ್ಲೇ ಅತಿಕ್ರಮಣ ನಡೀಲಿ, ಎಲ್ಲೇ ಅಕ್ರಮ ನಡೆದ್ರು ಸಹಿತ ಇವರು ನಿಂತ ಭೇದಿಸ್ತಾರ ಅಂತೇಳಿ ನಮಗ ಆತ್ಮವಿಶ್ವಾಸ ಐತಿ.
ಹ್ಮ್
ಮತ್ತೆ ಇಲಾಖೆಯಲ್ಲಿ ಇರ್ತಿರ್ತಕ್ಕಂಥ ಎಲ್ಲಾ DYSP ಸರ್ಗಳಾಗಿರ್ಬೋದು, CPS ಸರ್ಗಳಾಗಿರ್ಬೋದು, PSS ಸರ್ಗಳಾಗಿರ್ಬೋದು, ಎಲ್ಲರನ್ನು ಗಣನೆಗೆ ತಗೊಂಡು ನಮ್ಮ ಇಲಾಖೆದವರ ತರ್ಕಿರಿಂದ ಅವ್ರಿಗೆ ಅವ್ರೇನ್ ಮುದ್ದು ಮಾಡಂಗಿಲ್ಲ.
ಹ್ಮ್ ಹ್ಮ್
ಆನ್ the spot ಮುಂದೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಮಾಡುವಂತ ವ್ಯವಸ್ಥೆ ಮಾಡ್ಯಾರ. ಅವ್ರಿಗೆ ನಾನು ತುಂಬಾ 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 ನನ್ನ ಮನಪೂರ್ವಕವಾಗಿ ಅವರಿಗೆ ನಾನು ನನ್ನ ನಮಸ್ಕಾರಗಳನ್ನು ಹೇಳುತ್ತಾ.
ಈಗ ನೋಡ್ರಿ, ಇವ್ರದೇನ ಅವರು ಇಟಂಗಿ ಬಟ್ಟಿ ಒಳಗ ಈ ಮೂರು ಮಂದಿ ಮ್ಯಾಗ ಏನ್ ದೌರ್ಜನ್ಯ ಆಯ್ತು, ಅದು ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಯ್ತು, ಎಲ್ಲರಿಗೂ ಅವ್ರಿಗೆ ನ್ಯಾಯ ಸಿಕ್ಕಂಗಾಯ್ತು. ಈಗ ಅವರು ಯಾರು ಆರೋಪಿಗಳು ಅರೆಸ್ಟು ಅದು. ಇದೇ ರೀತಿ ಎಷ್ಟೋ ಜನರ ಮ್ಯಾಗ ದೌರ್ಜನ್ಯ ಆಗಲಾಗತ್ತಿರ್ಬೇಕಲ್ಲ, ಅದು ಯಾಕ ಅದು ಹೊರಗೆ ಇನ್ನೂ ತನ ಬರಾಕತ್ತಿಲ್ಲ?
ಸರ್, ಏನಾಗಿದೆ, ದೌರ್ಜನ್ಯಗಳು ಎಲ್ಲರ ಮೇಲೆ ನಡೀತಾ ಇದೆ.
ಹ್ಮ್ ಹ್ಮ್
ನಾವ ಅಂತಕ್ಕೆ ನಾವ ಹೇಳಂಗಿಲ್ಲ. ಒಬ್ಬ ಕರೆಕ್ಟ್ ಲೀಡರ್ ನಿತ್ರತಂದ್ರೆ ಎಲ್ಲಿ ಅದು ನಡೆಯಂಗಿಲ್ಲ.
ಹ್ಮ್
ಕರೆಕ್ಟ್ ಆಫೀಸರ್ ಡಿಪಾರ್ಟ್ಮೆಂಟ್ ನಿತ್ರ ಅದು ಎಲ್ಲಿ ಅಂತದ ಬೆಳಕಿಗೆ ಬರಲ್ಲ.
ಈಗ ಎಲ್ಲೆಲ್ಲೂ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾರೋ ಅಲ್ಲೆಲ್ಲಿ ಫ್ಯಾಕ್ಟ್ರಿ ಆಗ್ಲಿ, ಇಟಂಗಿ ಬಟ್ಟಿ ಆಗ್ಲಿ, ಯಾವ ಕಬ್ಬು ಕಡಿದಾಗ್ಲಿ, ಹೊಲ್ದಾಗ್ಲಿ ಒಂದು CCTV camera ಒಂದು ಕುಂಡ್ರಿಸಿದಂದ್ರ ಅವು ಅವ್ರಿಗೂ ಭಯ ಇರ್ತದ, ಅವ್ರು ದುಡಿಲಾಕತ್ತಿಲ್ಲ ಹತ್ರ ಅದು ಅವ್ರಿಗೂ ಭಯ ಇರ್ತದ.
ಹಾ,
ಮತ್ ಇವ್ರು ಏನದಲ್ಲ ಅವ್ರ ಮ್ಯಾಗ ದೌರ್ಜನ್ಯ ನಾವ್ ಮಾಡ್ಬಾರ್ದಪ್ಪ, ಕ್ಯಾಮ್ರಾ ಐತಿ, ಒಬ್ಬ ಮೂರನೇ ಕಣ್ಣು ಅಂತಾರ ಅದಕ್ಕೆ, ಅದು ನೋಡತ್ತದ ಅಂತೇಳಿ ಅವ್ರಿಗೂ ಭಯ ಆಗ್ಬಿಡ್ತದ, ಹೌದಲ್ರಿ?
ಏನಿಲ್ಲ ಸರ್, ನನಗೆ ಇವ್ರ ಕ್ಯಾಮ್ರಾಗಳನ್ನ CC camera ಫುಟೇಜ್ಗಳನ್ನ ಕುಂಡಿಸ್ತಾ ಬಿಡ್ತಾರ ಗೊತ್ತಿಲ್ಲ.
ಹಾ
ಆದ್ರೆ ಇವತ್ತಿನ ಜನವರಿ ಹಿಡಿದ ಮುಂದಿನ ಜನವರಿ ತನ ನಿಂಬಾಳ ಸರ್ ಇಲ್ಲೇ ಇರ್ತಾರ.
ಹಾ ಹ್ಮ್
ಯಾರೇ ಆಗಿರ್ಲಿ, ನಾನೇ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಜನರಿಗೆ ನಿಮ್ಗೆ ಯಾರಿಗೆ ಅನ್ಯಾಯ ಆಗಿರ್ತತ್ಲ ಅವ್ರ ಡೈರೆಕ್ಟ್ ನಂಬರ್ಗಳನ್ನು ತಗೊಂಡ್ ಕಾಂಟ್ಯಾಕ್ಟ್ ಮಾಡ್ರಿ.
ಹ್ಮ್
ಅವ್ರು ಯಾವ ಲೀಡರ್ ಇಂದ ಬರ್ಬೇಕು ಮಾಡತ್ತ ಅಂತ ವ್ಯಕ್ತಿ ಅವ್ರಲ್ಲ.
Direct department contact ಮಾಡಿ, ಪೊಲೀಸ್ ಡಿಪಾರ್ಟ್ಮೆಂಟ್.
direct ಡಿಪಾರ್ಟ್ಮೆಂಟ್ ಮಾಡ್ರಿ. ಅವ್ರ ಏನ್ ಹೇಳ್ತಾರ, ಡೈರೆಕ್ಟ್ ಡಿಪಾರ್ಟ್ಮೆಂಟ್ ಮಾಡ್ರಿ, ನಮ್ಗೆ ಆಗ್ಲಿಲ್ಲ ಅಂತ ನೋಡಿರ್ತಾರ ಅವ್ರು.
ಈ ವಿಜಯಪುರ ಜಿಲ್ಲೆ.
ಅವ್ರ ಆಫೀಸರ್ಸ್ಗಳನ್ನ ಅವ್ರು ಬಿಟ್ಟಿಲ್ರಿ.
ಹಾ
ಅದಕ್ಕಾಗಿ ಅವ್ರು ಕೆಟ್ಟಂತ ಹೇಳಂಗಿಲ್ಲ. ಎಲ್ಲ ಕಟ್ಟಿನ ನಮಗ್ PSI station, police station ಫಸ್ಟಿಗೆ PSI ನಮಗ್, ನಂತರ CPS sir, DSP sir.
ಹ್ಮ್
ನಾ ಹಿಂಗ್ ಹೋದವ್ರಿ, ನಾ ಒಮ್ಮೆ ಡೈರೆಕ್ಟ್ ಹೋಗಿ ಅವ್ರ ಮೇಲೆ ಯಾರ ಮೇಲೂ ನಾ ಅಲ್ಲಿ ಇವು ಹೆಸರುಗಳನ್ನು ಕೊಟ್ಟವ್ರಲ್ಲ ನಾವು.
ಹೌದೌದು
ಏನೇ ಇದ್ರೆ ನಮ್ದು ಡೈರೆಕ್ಟ್ ರೀ. ಅದಕ್ಕಾಗಿ ನಮ್ಗ SP ಸಾಹೇಬರು ತುಂಬಾ ಈ ಕೇಸದ ಬಗ್ಗೆ ಮುತುವರ್ಜಿ ವಹಿಸ್ಕೊಂಡ್ರಿಂದ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗ್ಯಾರ.
ಹೌದೌದ್ರಿ ಹೌದು.
ಅವ್ರನ್ನ ಈಗ ಸದ್ಯ ಕಸ್ಟಡಿಗೆ ಇದು ದರ್ಗಾ ಜೈಲಿಗೆ ಕಳಿಸುವಂತ ವ್ಯವಸ್ಥೆಗಳನ್ನ ಮಾಡ್ಯಾರ. ಅದಕ್ಕಾಗಿ ನಾನು ಅವರಿಗೆ ಏನ್ ಹೇಳಿದ್ರು ಸಾಕಾಗಿಲ್ಲ. ಯಾಕಂದ್ರೆ ಇಂಥ ಆಫೀಸರ್ ಇರ್ಬೇಕು ಬಿಜಾಪುರದಲ್ಲಿ.
ಈಗ ಹೌದೌದು. ಈಗ ಅದೇ ರೀತಿ ನೋಡ್ರಿ, ಬಿಜಾಪುರ ಜಿಲ್ಲೆಗೆ ಒಂದು ಒಳ್ಳೆ ಡಿಪಾರ್ಟ್ಮೆಂಟ್ ಅನ್ನು ಸಿಕ್ಕೈತಿ, ಪೊಲೀಸ್ ಡಿಪಾರ್ಟ್ಮೆಂಟ್.
ಓ ಓಕೆ ಸರ್, ಒಳ್ಳೆ ಆಫೀಸರ್ ಸರ್.
ಒಳ್ಳೆ ಆಫೀಸರ್ಗಳು ಬಂದಾರ.
ಈಗ ಅದೇ ರೀತಿ ನೋಡ್ರಿ, ಬಿಜಾಪುರ ಜಿಲ್ಲೆ ಒಳಗ್ ಯಾವ ಕೂಲಿ ಕಾರ್ಮಿಕರು ಬೇರೆ ಊರದಿಂದ ಅವರು ದುಡಿಲಾಕ್ ಬಂದ್ರ ಯಾವ ಅಂಜಿಕೆ ಪಡುವ ಅವಶ್ಯಕತೆ ಇಲ್ಲ, ಭಯ ಪಡುವ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಾರ ನೀವು ಹೊರಗಿಂದ ದುಡ್ಯಾಕ್ ಬಂದಿರೋ, ನಿಮ್ಮ ಮ್ಯಾಗ ಏನಾರ ದೌರ್ಜನ್ಯ ಆಗ್ಲಾಕತ್ತಾರ, ಮಾಲಕರು ಮಾಡಾಕತ್ತಾರ ಅಂದ್ರ ನೀವು ನೇರಾಗಿ ಪೊಲೀಸ್ ಸ್ಟೇಷನ್ ಐತಿ, ಪೊಲೀಸರಿಗೆ ಸಂಪರ್ಕ ಮಾಡಿ. ಒಳ್ಳೆ ಡಿಪಾರ್ಟ್ಮೆಂಟ್ ಬಿಜಾಪುರ ಜಿಲ್ಲೆಗೆ ಸಿಕ್ಕೈತಿ, ಒಳ್ಳೆ SP ಸಾಹೇಬ್ರು ಸಿಕ್ಕ್ಯಾರ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಭೇಟಿಯಾಗಿ. ಅದೇ ರೀತಿ ನಮ್ಮ ಶಾಸ್ತ್ರಿ ಹೊಸಮನಿಯವರು ಅವರು ಒಂದು ಸಮಾಜ ಸೇವೆಯನ್ನು ಮಾಡತ್ತಾರ. ನಿಮ್ ನಂಬರ್ ಒಂದು ಕೊಟ್ಬಿಡ್ರಿ ಶಾಸ್ತ್ರಿ ಅವರು.
ಸರ್, ಏನಿಲ್ಲ, ನನ್ನ ನಂಬರ್ ನೀವು ತಗೊಳ್ಬೇಕು, ನಿಮ್ಗೆ ಗೊತ್ತೈತಲ್ಲ ಸರ್ ನನ್ನ
ಇಲ್ಲ, ನಿಮ್ ನಂಬರ್ ನಿಮ್ ಬಾಯಿಲಿಂದ ಹೇಳ್ಬಿಡಲ್ಲ.
ಹೌದಾ?
ಸಾರ್ವಜನಿಕರಿಗೆ ಗೊತ್ತಾಗ್ಲಿಲ್ರಿ. ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಇದ್ದೇ ಇದೀವಿ ಬಿಡ್ರಿ. ನಾವು ಜನರ ಪರವಾಗಿ ನಾವೇ ಯಾವತ್ತೂ ಇದೀವಿ.
ನಾನು ಶಾಸ್ತ್ರಿ ಹೊಸಮನಿ, ಸಮತಾ ಸೈನ್ಯದಳದ ವಿಭಾಗೀಯ ಅಧ್ಯಕ್ಷರು, ವಿಜಯಪುರ. ನನ್ನ ಮೊಬೈಲ್ ನಂಬರ್ 9880613490. ಇನ್ನೊಂದು ವಿಷಯ ತಮಗೆ ಗಮನಕ್ಕೆ ತರ್ತಾ ಇದ್ದೀನಿ ಸರ. ಇದು ನಾನು ನ್ಯಾಯ ಸಿಕ್ಕೈತಿ, SP ಸಾಹೇಬರ ಕಡೆಯಿಂದ ನ್ಯಾಯ ಸಿಕ್ಕೈತಿ. ನನಗೆ ತೃಪ್ತಿ. ನಮ್ ಕೆಲಸ ಮಾಡಿಕೊಟ್ಟಿರ್ತಕ್ಕಂಥ ಮಾಧ್ಯಮ ಮೀಡಿಯಾದವರಿಗೆ ಕೂಡ, ತಮಗೂ ಕೂಡ, ಪೊಲೀಸ್ ಇಲಾಖೆಗೂ ಕೂಡ ನಮಗೂ ಒಳ್ಳೆ ರೆಸ್ಪಾನ್ಸ್ ಸಹಕಾರಗಳನ್ನು ನೀವು ಕೊಟ್ಟಿದ್ದೀರ ಅಂತ ಹೇಳ್ತಾ, ಇವತ್ತಿನ ದಿವಸ ನಾನು ಈ ಮಾತಿನ ಮೂಲಕ ಅವರಿಗೆ ಮುಗಿಸುತ್ತಾ, ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ರೀ. ಜೈ ಭೀಮ್.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।